ಆದರೆ ಹೃದಯದ ರಕ್ತನಾಳಗಳಲ್ಲಿ ಹೋಗಿ ಸೇರ್ಕೊಂಡಾಗ ಅದು ಅಸಿಂಪ್ಟಮ್ಯಾಟಿಕ್ ಇರುತ್ತೆ, ನಮಗೆ ಗೊತ್ತೇ ಆಗೋದಿಲ್ಲ. ಇದು ಹೃದಯಾಘಾತಕ್ಕೆ ಕೂಡ ಕಾರಣವಾಗುತ್ತೆ. ಆದ್ದರಿಂದ ಅದು ತುಂಬಾ ಅಪಾಯಕಾರಿ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ life style consultant, Samanvita Chikitsalaya, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಯೂರಿಕ್ ಆಸಿಡ್ ಬಗ್ಗೆ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಯೂರಿಕ್ ಆಸಿಡನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಇದರಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ, ಯೂರಿಕ್ ಆಸಿಡ್ ಅನ್ನುವಂಥದ್ದು ಒಂದು ತ್ಯಾಜ್ಯ ವಸ್ತು. ನಮ್ಮ ದೇಹ ಪ್ಯೂರಿನ್ ಅನ್ನುವಂತಹ ರಾಸಾಯನಿಕಗಳನ್ನು ವಿಭಜನೆ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಯೂರಿಕ್ ಆಸಿಡ್ ಅನ್ನುವಂಥದ್ದು ಬಿಡುಗಡೆಯಾಗ್ತಾ ಹೋಗುತ್ತೆ. ಈ ಒಂದು ಪ್ಯೂರಿನ್ ಏನಿದೆ ಅದು ನಮ್ಮ ಎಲ್ಲ ಜೀವಕೋಶಗಳಲ್ಲಿ ಹಾಗೂ ನಾವು ತೆಗೆದುಕೊಳ್ಳುವಂತಹ ಆಹಾರಗಳಲ್ಲಿ ಇರುತ್ತೆ ಸಾಮಾನ್ಯವಾಗಿ. ಈ ಒಂದು ಪ್ಯೂರಿನ್ಗಳ ವಿಭಜನೆ ಆಗ್ತಾ ಇದ್ದಾಗ ಯೂರಿಕ್ ಆಸಿಡ್ ಆಟೋಮ್ಯಾಟಿಕಲಿ ಉತ್ಪತ್ತಿಯಾಗತ್ತೆ. ಈ ಪ್ಯೂರಿನ್ಗಳು ನಮ್ಮ ದೇಹದ DNA ಮತ್ತು RNA structural ಫಾರ್ಮೇಷನ್ಗೆ ಅಗತ್ಯವಾಗಿ ಬೇಕಾಗಿರುವಂಥವು. ಹಾಗಾಗಿ ಅದು ಆಟೋಮ್ಯಾಟಿಕಲಿ ದೇಹದಲ್ಲಿ ಇರುವಂಥದ್ದೇ ಒಂದು ರಾಸಾಯನಿಕ ವಸ್ತುವಾಗಿದೆ. ಸಾಮಾನ್ಯವಾಗಿ ಯೂರಿಕ್ ಆಸಿಡ್ ದೇಹದಲ್ಲಿ ಕರಗತ್ತೆ ಮತ್ತು ಮೂತ್ರಗಳ ಮೂಲಕ ಹೊರಗೆ ಹಾಕಲ್ಪಡತ್ತೆ. ಆದರೆ ಅಕಸ್ಮಾತ್ ಏನಾದರೂ ಮೂತ್ರಪಿಂಡ ವೈಫಲ್ಯ ಇದ್ದರೆ, ಮೂತ್ರಪಿಂಡಗಳು ಸರಿಯಾಗಿ ಕೆಲಸ ಮಾಡದೇ ಇದ್ದರೆ, ಅದಕ್ಕೆ ಅನಾರೋಗ್ಯ ಆಗಿದ್ದರೆ, ಅಥವಾ ಯಾವುದೋ ಕಾರಣದಿಂದ ಅತಿ ಹೆಚ್ಚು ಪ್ರಮಾಣದಲ್ಲಿ ಏನಾದರೂ ಯೂರಿಕ್ ಆಸಿಡ್ ಉತ್ಪತ್ತಿ ಆಗಿಬಿಟ್ರೆ, ಅದು ದೇಹದಿಂದ ಹೊರಗೆ ಹಾಕದೇ ಇದ್ದಾಗ ರಕ್ತದಲ್ಲಿ ಯೂರಿಕ್ ಆಸಿಡ್ನ ಪ್ರಮಾಣ ಹೆಚ್ಚಾಗಿ ಕಂಡು ಬರ್ತಾ ಹೋಗುತ್ತೆ. ಈ ಯೂರಿಕ್ ಆಸಿಡ್ ಹೆಚ್ಚಾಗೋದ್ರಿಂದ ನಮ್ಮಲ್ಲಿ ಗೌಟ್ ಅಥವಾ ಗೌಟಿ ಆರ್ಥ್ರೈಟಿಸ್ ಅನ್ನುವಂಥ ಒಂದು ಕಂಡೀಷನನ್ನು ಮಾಮೂಲಿಯಾಗಿ ನಾವು ನೋಡ್ತೀವಿ. ಅಂತಂದರೆ ಗಂಟುಗಳಲ್ಲಿ ಯೂರಿಕ್ ಆಸಿಡ್ ಹೋಗಿ ಸೇರ್ಕೊಂಡ್ಬಿಟ್ಟು ಗಂಟುಗಳಲ್ಲಿ ನೋವು, ಬಾವು, ಒಂಥರ ರೆಡ್ ಆಗುವಂಥದ್ದು, ಸ್ಟಿಫ್ನೆಸ್ ಅಂತ ಹೇಳ್ತೀವಿ, ಮೂವ್ಮೆಂಟ್ ಮಾಡೋದಕ್ಕೆ ಕಷ್ಟ ಆಗುವಂಥದ್ದು, ಅತಿಯಾದ ನೋವು ಬರುವಂಥದ್ದು, ಇದೆಲ್ಲ ಗೌಟಿ ಆರ್ಥ್ರೈಟಿಸ್ನ ಒಂದು ಲಕ್ಷಣ. ಇದಲ್ಲದೆ ಈ ಒಂದು ಯೂರಿಕ್ ಆಸಿಡ್ ಏನಿದೆ ಅದು ನಮ್ಮ ಹೃದಯದ ರಕ್ತನಾಳಗಳಲ್ಲಿ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಅದು ತುಂಬ ಅಪಾಯಕಾರಿ ಒಂದು ಸಂಗತಿ. ಯಾಕಂತಂದರೆ ಈಗ ಜಾಯಿಂಟ್ಸಲ್ಲಿ ಏನಾದರೂ ಅಕ್ಯುಮುಲೇಟ್ ಆದರೆ ನಾವು ಅದನ್ನು ಕಂಡು ಹಿಡಿದು ಬಿಡಬಹುದು, ಸಿಂಪ್ಟಮ್ಯಾಟಿಕ್ ಇರುತ್ತೆ ಅದು. ಆದರೆ ಹೃದಯದ ರಕ್ತನಾಳಗಳಲ್ಲಿ ಹೋಗಿ ಸೇರ್ಕೊಂಡಾಗ ಅದು ಅಸಿಂಪ್ಟಮ್ಯಾಟಿಕ್ ಇರುತ್ತೆ, ನಮಗೆ ಗೊತ್ತೇ ಆಗೋದಿಲ್ಲ. ಇದು ಹೃದಯಾಘಾತಕ್ಕೆ ಕೂಡ ಕಾರಣವಾಗುತ್ತೆ. ಆದ್ದರಿಂದ ಅದು ತುಂಬ ಅಪಾಯಕಾರಿ. ಹಾಗಾಗಿ ಯೂರಿಕ್ ಆಸಿಡ್ನ ಲೆವೆಲನ್ನು ನಾವು ಕಡಿಮೆ ಮಾಡಿಕೊಳ್ಳೇಬೇಕು, ಅದು ತುಂಬ ಮುಖ್ಯವಾಗಿದೆ. ಇನ್ನು ಯೂರಿಕ್ ಆಸಿಡ್ ಹಾಗಾದ್ರೆ ಯಾವ್ದ್ಯಾವ್ದ್ರಲ್ಲಿ ಕಂಡು ಬರುತ್ತೆ? ಯೂರಿಕ್ ಆಸಿಡ್ ಅನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡಬಹುದು ಅಂತ ಕೇಳಿದ್ರೆ ನೋಡಿ, ಸಾಮಾನ್ಯವಾಗಿ ಡಾಕ್ಟರ್ಸ್ ಹತ್ರ ಹೋದಾಗ ಯೂರಿಕ್ ಆಸಿಡ್ ಜಾಸ್ತಿ ಇದೆ ಅಂತ ಹೇಳಿ ಲ್ಯಾಬ್ ಟೆಸ್ಟ್ಗಳನ್ನ ಮಾಡ್ಕೊಂಡು ರಿಪೋರ್ಟ್ ತಗೊಂಡು ಹೋದಾಗ, ಓ ನಿಮ್ಗೆ ಯೂರಿಕ್ ಆಸಿಡ್ ಜಾಸ್ತಿ ಇದೆ, ಹಾಗಾದ್ರೆ ನೀವು ಪ್ರೋಟೀನ್ ತಿನ್ನೋದನ್ನ ನಿಲ್ಲಿಸ್ಬಿಡಿ ಅಂತ ಹೇಳಿ ಹೇಳ್ತಾರೆ ಅಲ್ವಾ? ಆದ್ರೆ ಆಕ್ಚುಲಿ ಎಲ್ಲ ಪ್ರೋಟೀನ್ಗಳನ್ನ ನಾವು ನಿಲ್ಲಿಸ್ಬೇಕಾಗಿಲ್ಲ. ಯಾವ ಪ್ರೋಟೀನನ್ನು ತಿನ್ನಬಾರ್ದು ಹಾಗಾದ್ರೆ ಅಂತ ಕೇಳಿದ್ರೆ, ಈ ಪ್ಯೂರಿನ್ ಜಾಸ್ತಿ ಇರುವಂತಹ ಆಹಾರ ಪದಾರ್ಥಗಳನ್ನ ನಾವು ಸೇವಿಸದೇ ಇದ್ರೆ ಆಯ್ತು. ಪ್ಯೂರಿನ್ ಜಾಸ್ತಿ ಇರುವಂತಹ ಆಹಾರ ಪದಾರ್ಥಗಳು ಯಾವ್ದ್ಯಾವ್ದು ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ಕೆಂಪು ಮಾಂಸ, ಈ ಕುರಿ ಮಾಂಸ, ದನದ ಮಾಂಸ, ಹಂದಿ ಮಾಂಸ ಅಥವಾ ರೆಡ್ ಮೀಟ್ ಅಂತ ನಾವೇನ್ ಹೇಳ್ತೀವಲ್ಲ, ಈ ಎಲ್ಲ ಕೆಂಪು ಮಾಂಸಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಈ ಒಂದು ಪ್ಯೂರಿನ್ ಅಂಶ ಇರುತ್ತೆ, ಅದು ಯೂರಿಕ್ ಆಸಿಡ್ ಅನ್ನ ಉತ್ಪತ್ತಿ ಮಾಡುತ್ತೆ. ಹಾಗಾಗಿ ಕೆಂಪು ಮಾಂಸವನ್ನ ಆದಷ್ಟು ಕಡಿಮೆ ಮಾಡಲೇಬೇಕು, ಅಥವಾ ಅದನ್ನ ಸಂಪೂರ್ಣವಾಗಿ ತ್ಯಜಿಸಿದ್ರೂ ಇನ್ನೂ ಉತ್ತಮವಾಗೇ ಇರುತ್ತೆ. ಇನ್ನು ಸಮುದ್ರ ಆಹಾರ ಅಥವಾ ಮೀನುಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಈ ಒಂದು ಪ್ಯೂರಿನ್ ಕಂಟೆಂಟ್ ಇರುತ್ತೆ, ಹಾಗಾಗಿ ಅದನ್ನ ನಿರ್ಬಂಧಿಸಬೇಕು. ಆಲ್ಕೋಹಾಲ್ ಯಾರಾದರೂ ಕುಡಿಯೋರಿದ್ರೆ ಅದರಲ್ಲೂ ಬಿಯರ್ನಲ್ಲಿ ಹೆಚ್ಚು ಪ್ಯೂರಿನ್ ಒಂದು ಅಂಶ ಇರುತ್ತೆ, ಹಾಗಾಗಿ ಆದಷ್ಟು ಇದನ್ನ ನಿರ್ಬಂಧಿಸಬೇಕು. ಆರ್ಗನ್ ಮೀಟ್ಸ್ ಅಂತ ಹೇಳ್ತೀವಿ, ಈಗ ಲಿವರ್, ಕಿಡ್ನಿ ಅಥವಾ ಬೇರೆ ಬೇರೆ ಅಂಗಾಂಗಗಳನ್ನ ಪ್ರಾಣಿಜನ್ಯ ಉತ್ಪನ್ನಗಳಲ್ಲಿ ಸೇವಿಸುವಂಥವರಿದ್ರೆ ಅದರಲ್ಲಿ ಸಹ ಪ್ಯೂರಿನ್ ಅಂಶ ತುಂಬಾ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ಒಂದು ಆರ್ಗನ್ ಮೀಟ್ಗಳನ್ನ ಕೂಡ ನಾವು ಆದಷ್ಟು ನಿರ್ಬಂಧಿಸಬೇಕು, ಕಡಿಮೆ ಮಾಡಬೇಕು. ಜೊತೆಗೆ ಸಿಹಿ ಅಂಶ ಇರುವಂತಹ ಜ್ಯೂಸಸ್ಗಳು, ಫ್ರಕ್ಟೋಸ್ ಇರುವಂತಹ ಈ ಕ್ಯಾನ್ಡ್ ಟಿನ್ಗಳಲ್ಲಿ ಬರುವಂತಹ ಜ್ಯೂಸಸ್ಗಳಲ್ಲಿ ಕೂಡ ಪ್ಯೂರಿನ್ ಅಂಶ ಜಾಸ್ತಿ ಆಗಿರುತ್ತೆ. ಅದು ಮತ್ತೆ ಯೂರಿಕ್ ಆಸಿಡ್ನ ಉತ್ಪತ್ತಿಗೆ ಒಂದು ಕಾರಣೀಭೂತ ಆಗ್ಬಿಡತ್ತೆ. ಹಾಗಾಗಿ ಆದಷ್ಟು ಈ ಒಂದು ಪದಾರ್ಥಗಳನ್ನ ಕಡಿಮೆ ಮಾಡಬೇಕು. ಅದ್ರ ಜೊತೆ ಜೊತೆಗೆ ನಟ್ಸ್ ಅಂಡ್ ಸೀಡ್ಸ್. ಈಗ ಯಾರನ್ನೇ ಕೇಳಿದ್ರು, ಓ ನಟ್ಸ್ ಎಲ್ಲ ತಿಂದ್ರೆ ತುಂಬಾ ಒಳ್ಳೇದಲ್ವಾ, ಹಾಗಾಗಿ ನಾನು ಡೈಲಿ ತಿಂತೀನಿ ಅಂತ ಹೇಳ್ತಾರೆ. ಅದು ಒಳ್ಳೇದೇ, ಆದ್ರೆ ಯಾರಿಗೆ ಅಂತ ಕೇಳಿದ್ರೆ ಬೇರೆ ಸಮಸ್ಯೆ ಏನಾದರೂ ಇದ್ರೆ, ನಾರಿನಂಶ ಕಡಿಮೆ ಇದ್ದವ್ರು ಇರ್ಬೋದು, ಅಥವಾ ಮತ್ತೇನೋ ಸಮಸ್ಯೆ, ಮಲಬದ್ಧತೆ ಇದ್ದವ್ರು ಇರ್ಬೋದು, ಮತ್ತೇನೋ ಸಮಸ್ಯೆ ಇದ್ದವರು, ಅವರಿಗೆ ನಟ್ಸ್ ಅಂಡ್ ಸೀಡ್ಸ್ ಅಥವಾ ಪಲ್ಸಸ್, ದ್ವಿದಳ ಧಾನ್ಯಗಳು ಅಂತ ಹೇಳ್ತೀವಲ್ಲ, ಈಗ ಮೊಳಕೆ ಬರಿಸಿದಂತಹ ಕಾಳುಗಳು, ಅವೆಲ್ಲ ಯಾರಿಗೆ ಯೂರಿಕ್ ಆಸಿಡ್ ಸಮಸ್ಯೆ ಜಾಸ್ತಿ ಇದೆಯೋ ಅವರಿಗೆ ಉತ್ತಮ ಆಹಾರಗಳಲ್ಲ. ಅವರು ಈ ಆಹಾರಗಳನ್ನು, ನಟ್ಸ್ ಅಂಡ್ ಸೀಡ್ಸನ್ನು, ಪಲ್ಸಸ್ ಅಥವಾ ಮೊಳಕೆ ಬರಿಸಿದ ಕಾಳುಗಳನ್ನು ಸೇವನೆ ಮಾಡಬಾರ್ದು. ಈ ಆಹಾರಗಳು ಒಳ್ಳೇದು ಅಂತ ತಿಳ್ಕೊಂಡು ಸೇವನೆ ಮಾಡ್ಲಿಕ್ಕೆ ಹೋದ್ರೆ ಅಂಥವರಲ್ಲಿ ಏನಾಗತ್ತೆ ಅಂತಂದ್ರೆ ಪ್ಯೂರಿನ್ನ ಪ್ರಮಾಣ ಜಾಸ್ತಿ ಆಗ್ಬಿಡುತ್ತೆ. ಅದರಿಂದಾಗಿ ಆಟೋಮೆಟಿಕಲಿ ಯೂರಿಕ್ ಆಸಿಡ್ನ ಸಂಖ್ಯೆ ಅಥವಾ ಪ್ರಮಾಣ ಜಾಸ್ತಿ ಆಗ್ಬಿಡತ್ತೆ. ಹಾಗಾಗಿ ಈ ಒಂದು ವಿಷಯಗಳನ್ನ ಆದಷ್ಟು ನೆನಪಿನಲ್ಲಿ ಇಟ್ಕೊಳ್ಳಿ. ಆದ್ರೆ ಹಾಗಾದರೆ ಮೇಡಮ್ ಎಲ್ಲದನ್ನೂ ಬಿಟ್ಬಿಡ್ಬೇಕಾ ಅಂತ ಕೇಳಿದರೆ ಹಾಗೇನಿಲ್ಲ. ನೀವು ಸೇವನೆ ಮಾಡುವಂತಹ ಹಾಲು, ಮೊಸರು, ಮಜ್ಜಿಗೆ, ಪನೀರ್, ಚೀಸ್, ಎಗ್ಸ್ ಇವುಗಳಲ್ಲೆಲ್ಲ ತುಂಬ ಲೋ ಪ್ರಮಾಣದಲ್ಲಿ ಅಥವಾ ಕಡಿಮೆ ಪ್ರಮಾಣದಲ್ಲಿ ಪ್ಯೂರಿನ್ ಅಂಶ ಇರುತ್ತೆ. ಹಾಗಾಗಿ ಇವುಗಳನ್ನು ನೀವು ಹೆಚ್ಚು ಸೇವಿಸಬಹುದು. ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ, ಆದರೆ ಪ್ಯೂರಿನ್ ಕಡಿಮೆ ಇರುತ್ತೆ. ಹಾಗಾಗಿ ಇಂತಹ ಆಹಾರ ಪದಾರ್ಥಗಳನ್ನು ಜಾಸ್ತಿ ಉಪಯೋಗಿಸಿ. ಯಾರ್ಯಾರಿಗೆ ಯೂರಿಕ್ ಆಸಿಡ್ನ ಸಮಸ್ಯೆ ಇದೆಯೋ ಅವರೆಲ್ಲ ಯೂರಿಕ್ ಆಸಿಡ್ ಕಡಿಮೆ ಮಾಡ್ಕೊಳ್ಬೇಕು ಅಂತಿದ್ರೆ ಪ್ಯೂರಿನ್ ಇರುವ ಆಹಾರಗಳನ್ನು ಕಡಿಮೆ ಮಾಡಿ. ಪ್ರೋಟೀನ್ ತಗೊಳ್ಳೋದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಆದರೆ ಪ್ಯೂರಿನ್ ಕಂಟೆಂಟ್ ಕಡಿಮೆ ಇರುವ ಪ್ರೋಟೀನ್ ಯುಕ್ತ ಆಹಾರಗಳನ್ನು ಸೇವನೆ ಮಾಡಿದರೆ ಅದರಿಂದಾಗಿ ಲಾಭವನ್ನು ಪಡ್ಕೊಳ್ಬಹುದು. ಹಾಗಾಗಿ ಈ ಒಂದು ವಿಷಯದ ಕಡೆ ಗಮನವನ್ನು ಇಟ್ಬಿಟ್ಟು ಈ ಪದಾರ್ಥಗಳನ್ನು ಯಾವುದನ್ನು ಸೇವಿಸಬಹುದು ಅಂತ ಹೇಳಿದ್ದೇನೆ, ಇವುಗಳನ್ನು ಸೇವನೆಯನ್ನು ಮಾಡಿ. ಅದರಿಂದಾಗಿ ಯೂರಿಕ್ ಆಸಿಡ್ ಪ್ರಮಾಣವನ್ನು ಆಟೋಮ್ಯಾಟಿಕಲಿ ನಾವು ತಗ್ಗಿಸ್ಕೊಳ್ಬಹುದು. ಹಾಗಾಗಿ ಇಂತಹ ಹತ್ತು ಹಲವಾರು ಮಾಹಿತಿ ಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ. ನಮಸ್ಕಾರ.